ಅಂದ್ರೆ ಹೇಳೋದಾದ್ರೆ ಎಲ್ಲಾ ಪ್ಲೇಯರ್ಸ್ ಅವರು ಸಹ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಮೊದ್ಲು ಹಾಗೆಲ್ಲ, ಬೌಲರ್ಸ್ ಚೆನ್ನಾಗಿರ್ತಿದ್ರು,
ಹೌದು, ಈ ಹಿಂದೆ
ಹೌದು, ಈಗ
ಬ್ಯಾಟರ್ಸ್ ಚೆನ್ನಾಗಿದ್ರು.
ಮ್ಯಾಚ್ ನೋಡಿದಾಗ
ಯಾ
ಈಗ ಎಲ್ಲಾ ಪ್ಲೇಯರ್ಸ್ ತುಂಬಾ ಫಾರ್ಮ್ ಅಲ್ಲಿ ಇದ್ದಾರೆ.
ಚೆನ್ನಾಗಿ ಆಡಿದ್ದಾರೆ. ಲಾಸ್ಟ್ ಮ್ಯಾಚ್ ಎಷ್ಟು ಅವರೇ ಎಷ್ಟು ಎಷ್ಟು ಹೊಡೆದ್ರು, 340 ಸಮಥಿಂಗ್ ಎಷ್ಟು ಕ್ರಾಸ್
ಹೌದು.
ಹೌದು,
ಆಗಿತ್ತು ಲಾಸ್ಟ್ ಮ್ಯಾಚ್. ಬಟ್ ಏನೋ ಹೊಡಿತಾರ ಇಲ್ವಾ ಅನ್ನುವಂತ ಸ್ವಲ್ಪ ಎಲ್ಲೋ ಒಂದ್ ಕಡೆ ಇತ್ತು, ಯಾಕಂದ್ರೆ ನಮ್ಮವರು ಬೌಲಿಂಗ್ ಚೂಸ್ ಮಾಡ್ಕೊಂಡಿದ್ರು.
ನಮ್ಗೆ ಡೌಟ್ ಇತ್ತು ಆಕ್ಚುಲಿ. ಹೌದು
ಬಟ್ ಅದಾದ್ಮೇಲೆ ಹೊಡಿತಾರ ಇಲ್ವಾ ಏನೋ ಅಂತಿತ್ತು. ಬಟ್ ಲಾಸ್ಟಿಗೆ ಸಖತ್ತಾಗೆ ಆಡಿದ್ರು.
ಸಿ, ಬ್ಯಾಕ್ then ನಾವು ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಬ್ಯಾಟಿಂಗ್ ಲೈನಪ್ ಅಲ್ಲಿ ಟಾಪ್ 5, ಟಾಪ್ 4 ಬಿಟ್ರೆ ನಾವು ನೆಕ್ಸ್ಟ್ ಇನ್ನೇನು ಎಕ್ಸ್ಪೆಕ್ಟ್ ಮಾಡಕ್ ಆಗ್ತಿರ್ಲಿಲ್ಲ.
ಹೌದು,
ಅಪ್ ಟು ಬ್ಯಾಟ್ಸ್ಮನ್ ಇಂದ ಆಲ್ರೌಂಡರ್ ವರ್ಗೂ we had performance. ಈಗ ಹಂಗಲ್ಲ, ನಮ್ಮಲ್ಲಿ ಟಾಪ್ 8 ವರ್ಗೂ ಬ್ಯಾಟ್ಸ್ಮನ್ ಮಾಡೋರು ಇದ್ದಾರೆ, ನಮ್ಮಲ್ಲಿ ಆಲ್ರೌಂಡರ್ಸ್ ಇದ್ದಾರೆ, ಈವನ್ ಬೌಲರ್ಸ್ ಕೂಡ ಬ್ಯಾಟಿಂಗ್ ಅಲ್ಲಿ ತುಂಬಾ
ಹೌದು,
ಸ್ಪಿನ್ನರ್ಸ್ ಇದ್ದಾರೆ,
ಚೆನ್ನಾಗಿ ಕಮ್ ಬ್ಯಾಕ್
ಬೌಲರ್ಸ್ ಈ ಸಲ
ಫಾಸ್ಟ್ ಬೌಲರ್ ಇದ್ದಾರೆ.
ಮಾಡಿದ್ದಾರೆ.
ನೋಡಿ, ಹಾಗೆ ಹೇಳಲಿಕ್ಕೆ ಹೋದ್ರೆ
ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡಿ.
ಸೊ
ಸ್ಟಾರ್ ಪ್ಲೇಯರ್ಸ್ ಇದ್ದಾರೆ. ಏನು ವಿರಾಟ್ ಕೊಹ್ಲಿ ಇದ್ದಾರೆ, ಶುಭ್ಮನ್ ಗಿಲ್ ಇದ್ದಾರೆ, ಶ್ರೇಯಸ್ ಅಯ್ಯರ್ ಇದ್ದಾರೆ, ಹಾಗೆ ಹಾರ್ದಿಕ್ ಪಾಂಡ್ಯ. ಯಾರು ಇದ್ದಾರೆ ಹೇಳಿ? ಯಾರು ಔಟ್ ಆದ್ರೂ ನಮ್ಗೆ ಹೆದರಿಕೆ ಇಲ್ಲ. ಅವ್ರು ಬೇರೆಯವ್ರು ಬಂದ್ರು ಅದನ್ನ ಬ್ಯಾಕಪ್ ಇದ್ದಾರೆ ಆಕ್ಚುಲಿ.
ಎಕ್ಸಾಕ್ಟ್ಲಿ, ಇನ್ಕ್ಲೂಡಿಂಗ್ ಜಡೇಜಾ ಅವ್ರವರ್ಗು ಸಹ ಪ್ರತಿಯೊಬ್ರು ಬಂದು, ಈವನ್ ಬ್ಯಾಟ್ಸ್ಮನ್ಗಳು ನಮ್ಮಲ್ಲಿ ಏನೋ ಅಷ್ಟು ಸ್ಕೋರ್ಸ್ ಮಾಡಕ್ ಆಗ್ಲಿಲ್ಲ ಅಂದ್ರೂ ಸಹ ನಮ್ಮಲ್ಲಿ ಆಲ್ರೌಂಡರ್ಸ್ ಆಗಿರ್ಬೋದು, ಬೌಲರ್ಸ್ ಕೂಡ ಆಗಿರ್ಬೋದು, ಏನ್ ಕೊನೆವರೆಗೂ ಟಾರ್ಗೆಟ್ ಅಚೀವ್ ಮಾಡೋದಕ್ಕೆ ಖಂಡಿತ I think they all are standing by their actions ಅಂತ ಖಂಡಿತ ಇದನ್ನಂತೂ ನಾವು ಕನ್ಸಿಡರ್ ಮಾಡ್ಬೋದು.
ಇಲ್ಲ ನೋಡಿ, ಲಾಸ್ಟ್ ಟೈಮ್ ಮ್ಯಾಚ್ ಅಲ್ಲಿ ಹಾರ್ದಿಕ್ ಪಾಂಡ್ಯ ಅವರೇ ತಾನೇ ಸಿಕ್ಸ್ ಹೊಡೆದು
ಎಷ್ಟ್ ಚೆನ್ನಾಗ್ ಆಡಿರೋದು. ಹೌದು.
ಹೌದು,
ಅವ್ರು ಆಕ್ಚುಲಿ ನಾವೆಲ್ಲ
ಆದ್ರೆ ಲಾಸ್ಟ್ ಮ್ಯಾಚ್ ನಾವು ನೋಡಿದಾಗ ಎಲ್ಲೋ ಒಂದ್ ಕಡೆ
ಇಲ್ಲ ಇಲ್ಲ, ಶ್ರೇಯಸ್ ಎಲ್ಲ ಶ್ರೇಯಸ್ ಬಗ್ಗೆ ಯಾರು ಮಾತಾಡ್ತಿಲ್ಲ.
ಶ್ರೇಯಸ್ ಅಯ್ಯರ್ ಅವರು
ಈ ಸಲ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ.
ಹಾ ಆಡಿ, ಮಾತಾಡಿ ಮಾತಾಡಿ,
ಚೆನ್ನಾಗ್ ಆಡಿದ್ದಾರೆ. ಹೌದು
ಹೇಳಿ ಹೇಳಿ, ಶ್ರೇಯಸ್ ಅಯ್ಯರ್ ಅವರು
ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ.
ಶ್ರೇಯಸ್ ಬಗ್ಗೆ ಮಾತಾಡಿ.
ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ.
ಇದು ತುಂಬಾ ಸೈಲೆಂಟ್ ಮಾತ್ರ, ಅಂದ್ರೆ ಅಷ್ಟು ಯಾರಿಗೂ ಗೊತ್ತಾಗಲ್ಲ. But he played well last match.
He played very well.
ಹೌದು
Yeah,
Opposite New Zealand only he maybe scored, he done 79 score ಮಾಡಿದ್ದಾರೆ.
ಹೌದು
ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಬೌಲರ್ಸ್ ಅಷ್ಟೇ, ವರುಣ್ ಚಕ್ರವರ್ತಿ ತುಂಬಾ, ಯಾರೂ ಅಷ್ಟೇ ಆನ್ ಸ್ಕ್ರೀನ್ ಅಂದ್ರೆ ತುಂಬಾ ಪಬ್ಲಿಸಿಟಿ ಆಗಿಲ್ಲ ಅಂತಂದ್ರೆ ವರುಣ್ ಆಗಿರ್ಬೋದು, ಶ್ರೇಯಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬೀಟ್ ಮಾಡ್ತಿದ್ದಾರೆ, ಎಲ್ಲರೂ
ಹೌದು,
ಹೌದು. ಅಂತ ಹೇಳಲಿಕ್ಕೆ ಹೋದ್ರೆ ಈಗ ವರುಣ್ ಚಕ್ರವರ್ತಿ ಅವರು ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ.
ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ 5 ವಿಕೆಟ್ಸ್ ಅಂದ್ರೆ it's not a easy.
Easy game.
Yeah,
ಯಾ
ಈಗ ನಾವ್ ಈಗ ನೋಡಿ, ಇವ್ರು ಹೇಳ್ದಾಗೆ ಎಲ್ಲಾ ಪ್ಲೇಯರ್ಸ್ ಅವರು ಚೆನ್ನಾಗಿ ಆಡ್ತಾರೆ. ಈಗ ಅಂದ್ರೆ ಬೌಲರ್ಸ್ ಇರ್ಬೋದು ಅಥವಾ ಬ್ಯಾಟರ್ಸ್ ಇರ್ಬೋದು, ನಮ್ಮಲ್ಲಿ ಸ್ಟಾರ್ ಪ್ಲೇಯರ್ಸ್ ಇದ್ದಾರೆ.
ಹೌದು,
ಹೌದು
ಈಗ ಬೌಲರ್ಸ್ ಅಲ್ಲಿ ಹೇಳೋದಾದ್ರೆ ಮೊಹಮ್ಮದ್ ಶಮಿ ಅವರು ಹೈಯೆಸ್ಟ್ ಇದ್ರಲ್ಲಿದ್ದಾರೆ, ಕಡೆಗೆ ವರುಣ್ ಚಕ್ರವರ್ತಿ ಇದ್ದಾರೆ, ಕುಲ್ದೀಪ್ ಯಾದವ್ ಇದ್ದಾರೆ. ಅವರನ್ನೆಲ್ಲ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ. ನಮ್ ಟೀಮ್ ಬಗ್ಗೆ come back ಆಗಿದ್ದಾರೆ.
Shami come back ಆಗಿದ್ದಾರೆ. So he also
ಹೌದು,
ನಮ್ಗೀಗ ನಮ್ team ಬಗ್ಗೆನೇ ಈಗ ಯಾರಾದ್ರೂ ಕೇಳಿದ್ರೆ ನಾವೇ ವಿನ್
played well. Yeah,
ಆಯ್ತು. ಈಗ ಮ್ಯಾಚ್ ನೋಡ್ತಾ ಇರ್ತೀರ ಅಂತ ಇಟ್ಕೊಳ್ಳಿ, ಓಕೆನಾ?
ಆಗ್ತೇವೆ ಅಂತ. ಹ್ಮ್ ಹ್ಮ್ ಮನೆಯಲ್ಲಿ, ಹಾ ಹಾ,
ಎಲ್ಲಿ ಹೋಗಿರ್ತೀರ? ದುಬೈ
ಸ್ಟೇಡಿಯಂ ಅಲ್ಲೇ ದುಬೈ
ದುಬೈಯಲ್ಲಿ, ಹಾ ಹಾ,
ಸ್ಟೇಡಿಯಂ ಅಲ್ಲಿ ನೋಡ್ತಾ ಇರ್ತೀರ, ಆಯ್ತಾ?
ಸ್ಟೇಡಿಯಂ ಅಲ್ಲಿ ನೋಡ್ತಾ ಇದೀವಿ.
ಹೋಗಿರ್ತೀರ.
ಸೊ ನೀವ್ ಇಷ್ಟೆಲ್ಲ ಹೇಳ್ತಿದ್ದೀರಲ್ವಾ, ಎಕ್ಸ್ಪೆಕ್ಟೇಷನ್ ಚೂರು ಚೇಂಜ್ ಮಾಡೋಣ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಅವ್ರು ಹೊಡಿಯೋದ್ರಲ್ಲಿ ಎಲ್ಲೋ ರನ್ ರೇಟ್ ರನ್ ಕಮ್ಮಿ ಏನೋ ಏನೋ ಮಾಡಿರ್ತಾರೆ, ವಿಕೆಟ್ ಹೋಗಿರುತ್ತೆ ಸಮಥಿಂಗ್.
ಏನೋ ಕಮ್ಮಿ ಮಾಡಿದ್ರು ಅಂತ. ಹಾ, ಹ್ಮ್
ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ
ಇಲ್ಲ, ನಮ್ದು ಫಸ್ಟ್ ಈಗ ನಾವೀಗ ಚೇಸಿಂಗ್, ಈಗ ನಾವೀಗ ಬ್ಯಾಟಿಂಗ್ ತಗೊಂಡ್ರೆ ನಮ್ದೀಗ ಒಂದು ಇಲ್ಲಿ ಕೇಳಿ, ನಾನೇ ಕೇಳಿ
ನಾನ್ ನಿಮ್ ರಿಯಾಕ್ಷನ್ ಹೇಳಿದ್ದು.
ನಾವು ಚೀರಪ್ ಮಾಡ್ತೀವಿ, never give
ರಿಯಾಕ್ಷನ್,
ಹಾ
up, never give up, okay, cheer up ಮಾಡ್ತೀವಿ.
never give up. ಇಲ್ಲಿ ಕೇಳಿ, ನಾನು ಹೇಳೋದು ನೋಡಿ, ಫಸ್ಟ್ ಬ್ಯಾಟಿಂಗ್ ಅಲ್ಲಿ ನಾವು ಲೂಸ್ ಆದ್ರೆ ಚೇಸಿಂಗ್ ಅಲ್ಲಿ ನಾವು ಅದನ್ನ ಟೈಟ್ ಮಾಡಿ ನಾವು ವಿನ್ ಇದ್ ಮಾಡುವ. ಯಾಕಂತಂದ್ರೆ ಅವರಿಗೆ ರನ್ ಸ್ಕೋರ್ ಮಾಡ್ಲಿಕ್ಕೆ ಬಿಡಬಾರ್ದು. ನಾವು ಅದರಲ್ಲಿ
ಸಿ, ಇನ್ನೊಂದೇನ್ ಗೊತ್ತಾ, ಬ್ಯಾಟಿಂಗ್ ಬೌಲಿಂಗ್ ಒಂದೇ ಅಲ್ಲ, ನಮ್ಮಲ್ಲಿ ಫೀಲ್ಡಿಂಗ್ ಕೂಡ ಅಷ್ಟು
ರಿಯಾಕ್ಷನ್.
ಹೌದು,
ಅಷ್ಟೇ ಟೈಟ್ ಇದೆ, ತುಂಬಾ ಚೆನ್ನಾಗಿದೆ.
ಅಮೇಸಿಂಗ್ ಆಗಿದೆ. ಎಷ್ಟೇ ಟಯರ್ಡ್ ಆಗಿ ಏನೇ ಆಗಿರ್ಲಿ, but players take it very smooth and ಯಾವುದೇ ರೀತಿ ರನ್ಸ್ ಬಿಟ್ಕೊಡಲ್ಲ.
ಸೊ ಆ ರೀತಿಯಲ್ಲಿ ನೀವು ಕಂಪೇರ್ ಮಾಡಿದ್ರೆ ಜಸ್ಟ್ ಬ್ಯಾಟಿಂಗ್ ಬೌಲಿಂಗ್ ಒಂದೇ ಅಲ್ಲ, ನಮ್ಮಲ್ಲಿ ಫೀಲ್ಡಿಂಗ್ ಕೂಡ ತುಂಬಾ ಚೆನ್ನಾಗಿದೆ. And I think each player is coordinated very well among each other and ತುಂಬಾ ಚೆನ್ನಾಗಿ ಅದು ನಿಮ್ಗೆ ರಿಸಲ್ಟ್ ಕಾಣಿಸುತ್ತೆ.
ಹೌದು,
ನಮ್ಮಲ್ಲಿ ಫೀಲ್ಡಿಂಗ್ ಬಗ್ಗೆ ಕೂಡ ಖಂಡಿತ ಮಾತಾಡ್ಬೇಕು. ಎಂತೆಂತ ಕ್ಯಾಚ್ಗಳನ್ನ ಹಿಡಿದಿದ್ದಾರೆ, ಎಂತೆಂತ ವಿಕೆಟ್ಸ್ ರನ್ಔಟ್ಸ್ ಆಗಿರ್ಬೋದು. The way they have done is amazing.
ಆದ್ರೂ ಸಹ New Zealand, even New Zealand is also very tough
New Zealand tough ಇದಾರೆ
Tough competition.
ಇದೆ ಆಯ್ತಾ.
ಎಷ್ಟೇ ನಾವ್
Definitely it is
Rachin Ravindra ಗೊತ್ತ
ಹೇಳಿದ್ರು.
tough.
ಹೌದು
ಅಲ್ಲ, Rachin Ravindra he's just 25 years ಬಂದು 500 ರನ್ ಸ್ಕೋರ್ ಮಾಡಿ ಆಯ್ತು.
ಹೌದೌದು.
ನನ್ಗೆ ಆಶ್ಚರ್ಯ, ನಾನು ಅವ್ರದ್ದು ಇದು ಮಾಡ್ತಾ ಇದ್ದೇನೆ, ಅವ್ರದ್ದು ಪರ್ಫಾರ್ಮೆನ್ಸ್ ಇಲ್ಲ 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 ಹಾಗಲ್ಲ, ಅವ್ರ ಕ್ಯಾಲ್ಕುಲೇಷನ್ ಅಲ್ಲ, ಅವ್ರನ್ನ ನೋಡಿದ ಕೂಡಲೇ ನನಗೆ wow, he's a crush actually, he's actually cricket crush ಆಗ್ಬೋದು.
ನೀವು ಅದು ಕ್ಯಾಲ್ಕುಲೇಷನ್ ಹಾಕಿದ್ರ? ಅದೇ ನೀವು ಅಲ್ಲ, ಫಸ್ಟ್ ಕ್ಯಾಲ್ಕುಲೇಷನ್ ಹಾಕಿದ್ರ ನೀವು?
ಯಾಕಂದ್ರೆ he has amazing body and he is like he has all the quality, ಒಂದು ಗುಡ್.